ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಓಟ್ ಚೋರ್ ಗದ್ದಿ ಚೋಡ್ ಸಹಿ ಸಂಗ್ರಹ ಅಭಿಯಾನ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಕೇಂದ್ರ ಸರ್ಕಾರವು ತನ್ನ ಅಧಿಕಾರ ಮತ್ತು ಬೊಕ್ಕಸವನ್ನು ದುರುಪಯೋಗಪಡಿಸಿಕೊಂಡು ಗೆದ್ದಿದ್ದು, ಇದು ಪ್ರಜಾಪ್ರಭುತ್ವದ ಗೆಲುವಲ್ಲ, ಆಡಳಿತದ ದುರುಪಯೋಗದ ಗೆಲುವು ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಆರೋಪಿಸಿದ್ದಾರೆ. ಶಿಡ್ಲಘಟ್ಟ ನಗರದಲ್ಲಿ ನಡೆದ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಓಟ್ ಚೋರ್ ಗದ್ದಿ ಚೋಡ್ ಸಹಿ ಸಂಗ್ರಹ ಅಭಿಯಾನದಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಬಿಹಾರದಲ್ಲಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ಕುಟುಂಬಗಳ ಖಾತೆಗಳಿಗೆ ತಲಾ ಹತ್ತು ಸಾವಿರ ಜಮಾ ಮಾಡಿದ್ದು ಚುನಾವಣೆಗೋಸ್ಕರ ಮಾಡಿರುವ ಸ್ಪಷ್ಟವಾದ ಕ್ರಮ ಅಂತ ಹೇಳಿದ್ದಾರೆ. ಚುನಾವಣಾ ಚುನಾವಣೆ ಹತ್ತಿರ ಬಂದಾಗ ಹಣ ಸುರಿಸೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡುವ ಅವಮಾನ, ಇದನ್ನು ಗೆಲುವು ಅಂತ ಹೇಳೋದು ತಪ್ಪು ಅಂತ ಸಚಿವ ಕೆಎಚ್ ಮುನಿಯಪ್ಪ ತೀವ್ರವಾಗಿ ಟೀಕಿಸಿದರು. ದೇಶದಾದ್ಯಂತ ಕಾಂಗ್ರೆಸ್ ಪರ ಜನರ ಅಭಿಪ್ರಾಯ ಹೆಚ್ಚಾಗಿದ್ದು, ಬಿಜೆಪಿ ಮತಗಳ್ಳತನದಿಂದ ಅಧಿಕಾರಕ್ಕೆ ಬರುತ್ತಿದೆ. ಇದರ ವಿರುದ್ಧ ಜನಜಾಗೃತಿ ಮೂಡಿಸುವ ಕಾರ್ಯವನ್ನು ಕಾಂಗ್ರೆಸ್ ಕೈಗೊಂಡಿದೆ ಎಂದರು. ಶಿಡ್ಲಘಟ್ಟ ಕಾಂಗ್ರೆಸ್ನ ಭದ್ರಕೋಟೆ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ ಅವರು ಕಾಂಗ್ರೆಸ್ ಅನ್ನ ಬಲಪಡಿಸಿದ್ದಾರೆ. ನೀವೆಲ್ಲರೂ ಅವರ ಬೆಂಬಲಿಗರು. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತೆ ಗೆಲ್ಲಬೇಕು ಅಂತ ಕೆಎಚ್ ಮುನಿಯಪ್ಪ ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ರಾಜೀವ್ ಗೌಡ ಕಾರ್ಯವನ್ನು ಶ್ಲಾಘಿಸಿದ ಅವರು, ಶಾಸಕರು ಸರ್ಕಾರದ ಹಣದಲ್ಲಿ ಅಭಿವೃದ್ಧಿ ಮಾಡ್ತಾರೆ, ಆದರೆ ರಾಜೀವ್ ಗೌಡರು ತಮ್ಮ ಸ್ವಂತ ಹಣದಲ್ಲಿ ಆಂಬ್ಯುಲೆನ್ಸ್, ಸಮುದಾಯ ಭವನ, ರಸ್ತೆಗಳು ಸೇರಿದಂತೆ ಅನೇಕ ಸೇವೆ ಮಾಡಿದ್ದಾರೆ. ಇದು ವಿರಳ ಅಂದರು. ಕಳೆದ ಚುನಾವಣೆಯಲ್ಲಿನ ಸಣ್ಣ ಗೊಂದಲ ಮರುಕಳಿಸಬಾರದು, ಮುಂದಿನ ಬಾರಿ ಕಾಂಗ್ರೆಸ್ ಶಾಸಕರನ್ನ ಗೆಲ್ಲಿಸಲೇಬೇಕು ಅಂತ ಕರೆ ನೀಡಿದರು. ಒಂದೂವರೆ ಲಕ್ಷ ಸಹಿ ಮಾಡಿದ್ರೆ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಮಾತನಾಡಿ, ನಾನು ಗೆಲ್ಲಿ ಸೋಲ್ಲಿ ನಿಮ್ಮ ಮನೆ ಮಗನಾಗಿ ನಿಮ್ಮೊಂದಿಗೆ ಇರ್ತೇನೆ. ಅಧಿಕಾರದ ಆಸೆ ನನಗಿಲ್ಲ, ಆದರೆ ಕಾರ್ಯಕರ್ತರಿಗೆ ನ್ಯಾಯ ಮತ್ತು ಗೌರವ ಸಿಗಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿದರು. ಬಂಗಾರಪೇಟೆಯಲ್ಲಿ ಒಂದು ಪಾಯಿಂಟ್ ಎರಡು ಐದು ಲಕ್ಷ ಸಹಿಗಳು ಸಂಗ್ರಹವಾದಂತೆ ಶಿಡ್ಲಘಟ್ಟದಲ್ಲಿ ಒಂದೂವರೆ ಲಕ್ಷ ಸಹಿ ಮಾಡಿದ್ರೆ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿಸ್ತೇನೆ ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಉದಯಶಂಕರ್, ಕೆಪಿಸಿಸಿ ಉಪಾಧ್ಯಕ್ಷ ಕೃಷ್ಣಂರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕೃಷ್ಣಾರೆಡ್ಡಿ, ವೆಂಕಟೇಶ್, ಮುನಿಕೃಷ್ಣ, ಮುಖಂಡರಾದ ಭಕ್ತರಹಳ್ಳಿ ಮುನೇಗೌಡ, ಬ್ಯಾಟರಾಯಶೆಟ್ಟಿ, ಗುಡಿಯಪ್ಪ, ರಾಯಪ್ಪನಹಳ್ಳಿ ಅಶ್ವಥ್ ರೆಡ್ಡಿ, ಕುಂದಲಗುರ್ಕಿ ಮುನೀಂದ್ರ, ನಾಗರಾಜು, ಬಸವರಾಜು, ರಾಮಚಂದ್ರ, ಸಾದಲಿ ಗೋವಿಂದಪ್ಪ, ರಾಮಾಂಜನೇಯ, ಅಪ್ಸರ್, ಮುತ್ತೂರು ವೆಂಕಟೇಶ್, ರಾಜ್ಕುಮಾರ್, ತನು, ಶಮೀಹುಲ್ಲಾ, ದೊಡ್ಡತೇಕಹಳ್ಳಿ ಗೋಪಾಲಪ್ಪ, ಯಾಸ್ಮಿನ್ ತಾಜ್, ನಾರಾಯಣಸ್ವಾಮಿ, ಬಂಗಾರಪ್ಪ, ಭಕ್ತರಹಳ್ಳಿ ವಿಶ್ವನಾಥ್, ಹಿರೇಬಲ್ಲ ಕೃಷ್ಣಪ್ಪ, ದೇವರಮಳ್ಳೂರು ವೆಂಕಟೇಶ್, ವೀರಾಪುರ ರಾಮಣ್ಣ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ರಾಮಾಂಜನೇಯವರಿದ್ದಾರೆ ಮಣಮಾಸ್ನಲ್ಲಿ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅನ್ಸಾರಣ್ಣವರು ಬಂದಿದ್ದಾರೆ, ವೆಂಕಟರಮಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಕಾರ್ಮಿಕ ಘಟಕದ ರಾಜ್ಯ ಜನರಲ್ ಸೆಕ್ರೆಟರಿ ಆಗಿರತಕ್ಕಂಥ ಕೋದಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಕಾರ್ಮಿಕ ಅಧ್ಯಕ್ಷರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮುನ್ರಾಜಣ್ಣವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಗೋಪಾಲ್ ರೆಡ್ಡಿಯಣ್ಣವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮತ್ತು ಕೌನ್ಸಿಲರ್ ಆದಂತ ಶಮಿ ಉಲ್ಲಣ್ಣವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅದೇ ರೀತಿ ನಮ್ಮ ಕೃಷ್ಣಣ್ಣವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಈ ಶಿಡ್ಲಘಟ್ಟ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು. ನೀವು ಒಂದೂವರೆ ಲಕ್ಷ ಈ ಸಹಿ ಸಂಗ್ರಹಣೆ ಮಾಡಿ ನಿಮ್ಗೆ ಕೇಳ್ತಿ ಬರಲಿ. ಒಂದೂವರೆ ಲಕ್ಷ ನೀವು ಮಾಡಿದ್ರೆ, ನಾನು ಹೋದ ಸಾರಿ ಯಾವ ರೀತಿ ಅಧ್ಯಕ್ಷರು ನಾನು ಇವರನ್ನ ರಾಹುಲ್ ಗಾಂಧಿಗೆ ಪರಿಚಯ ಮಾಡ್ತೀನಿ. ನೀವು ಒಂದೂವರೆ ಲಕ್ಷ ಮಾಡಿದ್ರೆ ರಾಹುಲ್ ಗಾಂಧಿಗೆ, ಕಾಂಗ್ರೆಸ್ ಅಧ್ಯಕ್ಷರಿಗೆ ಇವರನ್ನ ಪರಿಚಯ ಮಾಡ್ತೀವಿ ಮತ್ತೊಮ್ಮೆ ಸಾರಿ. ಯುವ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಸೇವಾದಳ, ಎನ್ ಎಸ್ ಯು ಇವರೆಲ್ಲ ಕೂಡ ಬ್ಯಾಚ್ಗಳು ಬ್ಯಾಚ್ಗಳು ಮಾಡಿಕೊಂಡು ಸ್ಟೂಡೆಂಟ್ಸ್, ಶಾಲೆಗಳು, ಕಾಲೇಜುಗಳಲ್ಲಿ ಮಹಿಳಾ ಸಂಘಗಳು, self help groups, S C S T, O B C, minority ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಇದೇನು ದೊಡ್ಡದಾಗುತ್ತೆ. ನಾವೇ ಒಂದು ಲಕ್ಷ ಮಾಡಿದ್ವಿ. ಹತ್ತು ದಿನದಲ್ಲಿ ದೇವನಹಳ್ಳಿ ತಾಲೂಕಲ್ಲಿ ಒಂದು ಲಕ್ಷಕ್ಕೆ ಹೋಗಿದೆ. ನಿಮಗೆ ಅದೇನು ಕಷ್ಟ ಆಗೋದಿಲ್ಲ. ಇದನ್ನು ಮಾಡಿ ದೇಶಕ್ಕೂ ಒಂದು ಮಾದರಿ ಆಗ್ಬೇಕು, ರಾಜ್ಯಕ್ಕೂ ಒಂದು ಮಾದರಿ ಆಗ್ಬೇಕು. ಮತ್ತು ನೀವು ಇಷ್ಟು ಅವೇರ್ನೆಸ್ ಬಂದಿದೆ, ನಾಳೆ ಈ ಓಟುಗಳು ಎಂತಹ ಕಾರ್ಯಕ್ರಮ ಮಾಡಿದ್ರು ಕೂಡ ಅದರಿಂದ ನಾವು ಯಾರು ಕೂಡ ಮೋಸ ಹೋಗೋದಿಲ್ಲ. ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲೇ ಗೆಲ್ಲಿಸ್ತೀವಿ. ಈ ಸಾರಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗ್ತದೆ. ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಗೆಲ್ತದ. ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದರಲ್ಲಿ ಈ ಶಿಡ್ಲಘಟ್ಟ ಕ್ಷೇತ್ರದಿಂದ ಕಾಂಗ್ರೆಸ್ ಎಂ ಎಲ್ ಎ ಇರಬೇಕು. ಇದು ನಿಮ್ಮ ಕರ್ತವ್ಯ. ಈ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ರಾಜೀವ್ ಗೌಡರು ನಿರಂತರವಾಗಿ ಪಾರ್ಟಿ ಕೆಲಸ ಮಾಡಿದ್ದಾರೆ, ಆಂಬುಲೆನ್ಸ್ ಕೊಟ್ಟಿದ್ದಾರೆ, ಆರೋಗ್ಯ ದೃಷ್ಟಿಯಲ್ಲಿ ಕುಡಿಯೋ ನೀರು ಕೊಟ್ಟಿದ್ದಾರೆ, ಬೋರ್ ಹಾಕಿಸಿದ್ದಾರೆ. ಎಲ್ಲ ಕೆಲಸಗಳನ್ನು ಒಬ್ಬ ಶಾಸಕನು ಮಾಡಕ್ಕಾಗದಿರುವಂತ ಕೆಲಸಗಳನ್ನ ಮಾಡಿ. ಶಾಸಕರು ಸರ್ಕಾರದಲ್ಲಿ ಬಂದಿದ್ದು ಕೊಡ್ತಾರೆ, ಶಾಸಕರವರು ಸ್ವಂತ ಬಂಡವಾಳದಿಂದ ಮಾಡ್ತಾರೆ. ಇಂಥ ಒಂದು ಉತ್ತಮವಾದಂತ ಕೆಲಸವನ್ನು ಮಾಡಿದ್ದಾರೆ. ಕಾರಣಗಳು ಬೇರೆ ಇದೆ, ಮೊನ್ನೆ ಆಗಿರೋದು ಅನ್ಯಾಯ ಆಗಿದೆ. ಕಾಂಗ್ರೆಸ್ ಇದು ಭದ್ರಕೋಟೆ, ಮುನಿಯಪ್ಪನವರು ಸಾಕಷ್ಟು ಸಾರಿ ಗೆದ್ದಿದ್ದಾರೆ. ಮುನಿಯಪ್ಪನವರು ಕಟ್ಟಿದ್ದಾರೆ ಕಾಂಗ್ರೆಸ್ನ, ಈ ಭವನ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿರೋ ಎಲ್ಲ ನಾಯಕರು ಅವ್ರಿಗೆ ಕೈಗೂಡಿಸಿದ್ದಕ್ಕೆ ಅವರು ಇದನ್ನು ಕಟ್ಟಿದ್ದಾರೆ, ಸಾಕಷ್ಟು ಸಾರಿ ಗೆದ್ದಿದ್ದಾರೆ, ಮಂತ್ರಿ ಆಗಿದ್ದಾರೆ, ನನಗೂ ಸಹಾಯ ಮಾಡಿದ್ದಾರೆ ಮುನಿಯಪ್ಪ.
ಅವರ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ಅವರ ಪೂಜೆ ಗೌರವದಿಂದ ನೋಡಬೇಕು, ಅವರ ಆಶೀರ್ವಾದ ನಿಮ್ಗಿರ್ಬೇಕು. ಅವರ ಆಶೀರ್ವಾದ ಮುಖಾಂತರ ನೀವು ಕೆಲಸ ಮಾಡಿದ್ರೆ ನಿಮಗೂ ಒಳ್ಳೇದಾಗ್ತದೆ. ಇಷ್ಟನ್ನ ಹೇಳಿ ಇವತ್ತು ಈ ಕೆಲಸದಲ್ಲಿ ಯಶಸ್ವಿ ಆಗಬೇಕು. ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕನೇ ತಾರೀಕು ಬರೋದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಂ ಸಿ ಸುಧಾಕರ್ ಅವರು, ಡಾಕ್ಟರ್ ಸುಧಾಕರ್ ಅವರು ಅದರ ನೇತೃತ್ವವನ್ನು ವಹಿಸ್ತಾರೆ. ನೀವೆಲ್ಲ ಕೂಡ ಈ ತಾಲೂಕು ನಮ್ಮ ಸ್ವಂತ ತಾಲೂಕು ಇರೋದ್ರಿಂದ, ನೀವು ಸುಮಾರು ಏಳೆಂಟು ವರ್ಷದಿಂದ ಇಲ್ಲಿ ಕೆಲಸ ಮಾಡಿರೋದ್ರಿಂದ ಅತಿ ಹೆಚ್ಚು ಜನವನ್ನ ಸೇರಿಸಿ ಏನು ಕಾರ್ಯಕ್ರಮ ಇತಿಹಾಸದಲ್ಲಿ ರೇಷ್ಮೆ ಮಾರ್ಕೆಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ದೀವಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಮತ್ತು ರೇಷ್ಮೆ ಮಂತ್ರಿಗಳು ಕೂಡ ಬರ್ತಾರೆ. ನೀವೆಲ್ಲ ಒಟ್ಟಿಗೆ ಸೇರಿ ಅದಕ್ಕೆ ಬೆಂಬಲವನ್ನ ತೋರಿಸ್ಬೇಕು ಮುಖ್ಯಮಂತ್ರಿಗಳಿಗೆ. ನಾವು ಮತ್ತೆ ಕಾಂಗ್ರೆಸ್ ಅನ್ನು ಕಟ್ಟಿ ಇಲ್ಲಿ ತರ್ತೀವಿ ಅನ್ನುವಂತ ತೀರ್ಮಾನವನ್ನ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಮಂತ್ರಿಗಳು ಕೊಡುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ನೀವೆಲ್ಲರೂ ಬಹಳ ಸಮಯದಿಂದ ಕಾತಿದ್ದೀರಿ, ಬಹಳಷ್ಟು ಜನ ಸೇರಿದ್ದೀರಿ. ಇವೆಲ್ಲ ಒಗ್ಗಟ್ಟಾಗಿರ್ಬೇಕು, ಪಕ್ಷ ಕಟ್ಟಬೇಕು. ತಾಲೂಕು ಮಟ್ಟ ಜೊತೆಗೆ ನೀವು ಆ ಬ್ಲಾಕ್ ಕಮಿಟಿ, ಬೂತ್ ಕಮಿಟಿಯನ್ನು ಮಾಡಬೇಕು. ಬೂತ್ ಕಮಿಟಿಯಿಂದ ಹತ್ತರಿಂದ ಹತ್ತರಿಂದ ಹದಿನೈದು ಜನ ಇರಬೇಕು. ಮಹಿಳೆಯರು ಕಂಪಲ್ಸರಿ ಇರಬೇಕು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಕಂಪಲ್ಸರಿ ಇರಬೇಕು, ಯೂತ್ಸ್ ಇರಬೇಕು, ಸೇವಾದಳ ಇರಬೇಕು, ಮೈನಾರಿಟೀಸ್ ಇರಬೇಕು, S C S T O B C ಇರಬೇಕು. ಇವರೆಲ್ಲರನ್ನೂ ಒಳಗೊಂಡಂತ ಹದಿನೈದು ಅಂದ್ರೆ ಇಪ್ಪತ್ತು ಜನ ಆಗಲಿ, ಇಪ್ಪತ್ತೈದು ಜನ ಆಗಲಿ, ಆ ಕಮಿಟಿ ಎಲ್ಲ ವರ್ಗದ ಜನರು ಇರಬೇಕು, ಮುಂದುವರೆದಂತ ಜನಗಳು ಕೂಡ ಇರಬೇಕು. ಆ ರೀತಿ ಕಮಿಟಿಯನ್ನು ಮಾಡಿದರೆ ಆ ಕಮಿಟಿ ಚುನಾವಣೆವರೆಗೂ ಅವರೇ ನೋಡ್ತಾರೆ. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರು ಆಗ್ಬೇಕು. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರುವಾಗ್ಬೇಕು. ಚುನಾವಣೆ ದಿನ ಬಂದ್ಬಿಟ್ಟು ಕೆಲಸ ಮಾಡಕ್ ಹೋದ್ರೆ ಅದು ಕೆಲಸ ಆಗೋದಿಲ್ಲ. ಕೆಲಸ ಇವತ್ತಿನಿಂದ ಪಾಯ ಹಾಕಿ ಕಾಂಗ್ರೆಸ್ ಅನ್ನು ಕಟ್ಟಬೇಕು, ಕಾಂಗ್ರೆಸ್ ಅನ್ನು ಬೆಳೆಸಬೇಕು. ನಾವೆಲ್ಲ ಇಲ್ಲಿಂದ ಮುಂದೆ ಸಾಗಿ ಇವತ್ತು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಅವಕಾಶ ಸಿಕ್ತು. ಇವತ್ತು ಇಲ್ಲಿ ಕೂಡ ದೇವನಹಳ್ಳಿ ಕೆಲಸ ಮಾಡುವಂತ ಅವಕಾಶನ ಕಾಂಗ್ರೆಸ್ ಪಾರ್ಟಿ ಮಾತ್ರ ಮಾಡಕ್ಕಾಗಿದೆ. ಆದ್ರಿಂದ ಸೋಲು ಗೆಲುವು ಸಹಜವಾಗಿ ರಾಜಕೀಯದಲ್ಲಿರ್ತದೆ. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ರಾಜೀವ್ ಗೌಡರ ಕೈಯನ್ನು ಬಲಪಡಿಸಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅನ್ನು ಬರುವಂತ ಕೆಲಸವನ್ನು ಮಾಡಬೇಕು. ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಲಿ, ಮುಖ್ಯಮಂತ್ರಿಗಳಾಗಲಿ, ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ನಾನಾಗ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಈ ಕೆಲಸವನ್ನು ಮುಂದೆ ಸಾಗಲಿ, ತಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ Thank you.
ನಿಮ್ಮೆಲ್ಲರ ಎದುರುಗಡೆ ಕಾಣ್ತಿದೆ. ಗ್ರಾಮ ಪಂಚಾಯತಿ ಚುನಾವಣೆಗಳು ಈಗಾಗಲೇ ಅವಧಿ ಬಂದಿದೆ. ಅದು ಕೂಡ ಯಾವ ಹತ್ರದಲ್ಲೇ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅನೌನ್ಸ್ ಆಗ್ಬೋದು. ಅದೇ ಹಳ್ಳಿಗಳಲ್ಲಿ ಈಗ ಯಾರ್ಯಾರೆಲ್ಲ ಆಸ್ಪಿರೆಂಟ್ಸ್ ನಿಂತ್ಕೋಬೇಕು ಅಂತ ಇದ್ರಿ ಅವರೆಲ್ಲರೂ ಕೂಡ ಇವತ್ತಿಂದಾನೆ ಅಲರ್ಟ್ ಆಗಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಎಲ್ಲರೂ ಕೂಡ ನಾವು ಒಂದು ಬೂತ್ ಕಮಿಟಿನ ಅಲ್ಲೇ ನಮ್ಮ ಮುಖಂಡರುಗಳ ಸಮ್ಮುಖದಲ್ಲಿ ಒಂದು ಬೂತ್ ಕಮಿಟಿಗಳನ್ನ ಫಾರ್ಮ್ ಮಾಡೋಣ. ಇವತ್ತು ಪ್ರತಿಯೊಂದು ಪಂಚಾಯತಿಗಳಿಗೆ ನಾವೇ ಬಂದು ಕೂತು ಕೂತ್ಕೊಂಡು ಅಲ್ಲಿರುವಂತಹ ಮುಖಂಡರುಗಳನ್ನ ಮಾತುಕತೆ ಮಾಡಿ ಬೂತ್ ಕಮಿಟಿಗಳನ್ನು ಕೂಡ ಫಾರ್ಮ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಈಗೇನ್ ನಾವೆಲ್ಲ ಸೇರಿ ಒಂದು ಕಾರ್ಯಕ್ರಮ ಓಟ್ ಚೋರಿ ಓಟ್ ಚೋರಿ ಅಭಿಯಾನದ ಅಂದ್ರೆ ಅದರ ವಿರುದ್ಧವಾಗಿ ನಾವೆಲ್ಲ ಸಹಿ ಮಾಡೋದು ಒಂದೇ ಹೆಚ್ಚಲ್ಲ. ನಮ್ಮ ಬೂತ್ ಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಓಟು ಕೂಡ ಚೋರಿ ಆಗ್ಬಾರ್ದು. ಈ ಭ್ರಷ್ಟ ಬಿಜೆಪಿ ಮತ್ತು ಜೆಡಿಎಸ್ ಏನು ಅವರು ಸಮ್ಮಿಶ್ರವಾಗಿದೆ, ಆ ಕಲುಷಿತ ಸಮ್ಮಿಶ್ರ ಅದು ಓಡಿಸ್ಬೇಕು ಆ ಒಂದು ಇದನ್ನ ಅಂತ ಹೇಳ್ಬಿಟ್ಟು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಯಾವತ್ತು ಭದ್ರಕೋಟೆ, ಆ ಭದ್ರಕೋಟೆಯನ್ನ ನಾವೆಲ್ಲರೂ ಒಂದು ಸಾಬೀತು ಮಾಡಿಸುವಂತ ಒಂದು ಸುಸಂದರ್ಭ ಬಂದಿದೆ. ಆ ಸುಸಂದರ್ಭಕ್ಕೆ ನಾವೆಲ್ಲ ಮಾಡ್ಬೇಕಾಗಿರೋದು ಇಷ್ಟೇ, ನಮ್ಮ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು. ಅಂದ್ರೆ ನಮ್ಮ ಓಟನ್ನ ಇವತ್ತು ಅಂದ್ರೆ ಕಾಂಗ್ರೆಸ್ ಪಕ್ಷದ ಓಟನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದಕ್ಕೆ ಏನು ಭದ್ರವಾಗಿ ನಾವು ಕಾಪಾಡ್ಕೋಬೇಕು ಅಂತಂದ್ರೆ ಈಗ ಬೂತ್ ಮಟ್ಟದಲ್ಲಿ ಎಲ್ಲ ನಮ್ಮ ಬೂತ್ ಕಮಿಟಿಯ ಸದಸ್ಯರುಗಳು ಯಾರು ಇರ್ತೀರಿ ಅವರೆಲ್ಲ ಕೂಡ ನಾವು ಸೈನಿಕರು, ನಮ್ಮ ದೇಶ ಕಾಯುವ ಸೈನಿಕರು ಯಾವ ರೀತಿ ನಮ್ಮ ದೇಶ ಕಾಯ್ತಾರೆ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾವು ಸೈನಿಕರೇನಿದ್ದೀವಿ ಅವರೆಲ್ಲರೂ ಕೂಡ ಅವರವರ ಬೂತನ್ನ ಸೈನಿಕರ ರೀತಿಯಲ್ಲೇ ಕಾಯ್ಕೋಬೇಕು ಅನ್ನೋ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ನಾವು ಕಾಯ್ಕೊಂಡಿದ್ದೆ ಆದ್ರೆ ಬಿಜೆಪಿ ಇಲ್ಲಿ ಬೀಜ ಬಿತ್ತನೆ ಮಾಡಕ್ ಕೂಡ ಅವಕಾಶ ಕೊಡಕ್ಕಾಗಲ್ಲ ನಾವು, ಹೌದಾ ಅಲ್ವಾ? ಅಂದ್ರೆ ಸೌಂಡ್ ಬರ್ತಾ ಇಲ್ಲ ಅಂದ್ರೆ ನಾವು ಇನ್ನೂ ಏನೋ ಅವಕಾಶ ಕೊಟ್ಟಿದ್ವಿ ಅಂತ ಯಾವುದೇ ಕಾರಣಕ್ಕೂ ನಾವು ಬಿಜೆಪಿ ಮತ್ತೆ ಜೆಡಿಎಸ್ ಇಲ್ಲಿ ನೆಕ್ಸ್ಟ್ ಬರುವಂತ ಸ್ಥಳೀಯ ಚುನಾವಣೆಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು, ಕೊಡಬಾರ್ದಲ್ವಾ? ಹೌದು, ಎಲ್ಲರೂ ಹೇಳ್ತಾ ಇದ್ದೀರಿ. ಅದಕ್ಕೆ ಇವತ್ತು ಆ ಓಟ್ ಚೋರಿ ಕಾರ್ಯಕ್ರಮದಲ್ಲಿ ಇವತ್ತು ಏನೋ ಅದ್ರ ವಿರುದ್ಧವಾಗಿ ಇವತ್ತು ಸೇರಿದ್ವಿ ನಾವು. ಆ ಓಟನ್ನ ಏನ್ ಇವತ್ತು ಕೆಲವು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಐದ್ ಸಾವಿರ ಓಟು, ಹತ್ತು ಸಾವಿರ ಓಟು, ಮಾದೇಪುರ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅಲ್ಲಿ ಸುಮಾರು ಸಾವಿರಾರು ಓಟುಗಳನ್ನ ಕತ್ಬಿಟ್ರು. ಇಲ್ಲೂ ಕೂಡ ನಮ್ಮ ಈಗಾಗಲೇ ಹೇಳ್ತಿದ್ದೆ, ನಮ್ಮ ಶಿಡ್ಲಘಟ್ಟ ನಗರಸಭಾ ಎಲೆಕ್ಷನ್ ಹತ್ರದಲ್ಲೇ ಇದೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ಈಗ ನಮ್ಮ ರೈಲ್ವೆ ಪಟ್ಟಿಯಿಂದ ಆ ಕಡೆ ಹೋದ್ರೆ ಏನಾಗುತ್ತೆ, ಕೆಲವರು ಪಾಪ ಆಚೆ ಬಂದು ಹೋಗಂತ ತುಂಬಾ ಜನ ಇದ್ದಾರೆ. ಕೆಲವರು ಬಿಜೆಪಿ ಅವರು ಏನಾಗುತ್ತೆ ಅಂದ್ರೆ ಮೈನಾರಿಟೀಸ್ ಅಂದ್ರೆ ಕಾಂಗ್ರೆಸ್, ಇಲ್ಲಿ ಹೋದ್ರೆ ಎಲ್ಲರೂ ಕಾಂಗ್ರೆಸ್. ಆದ್ರೂ ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ಓಟ್ ಬೀಳ್ತಾ ಇದೆ ಅಂದ್ರೆ ಅದು ಓಟ್ ಚೋರಿ ಅಂದ್ರೆ ಮತ್ತಿದೇನದು. ಅದು ಏನ್ ಮಾಡ್ತಾರೆ ಅಂದ್ರೆ ಗೊತ್ತಿಲ್ಲ, ನಮ್ಮವ್ರಿಗೆ ಗೊತ್ತಿಲ್ಲದೆ ಇರೋ ತರ ಏನ್ ಮಾಡ್ತಾರೆ, ಎಲ್ಲೋ ಇರೋಂತ ಲೇಬರ್ಸ್ ನ ಕೆಲವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಓಟ್ ಹಾಕ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ಕೂಡ ಈಗ ನಮ್ಮ ಯಾರು ಕೌನ್ಸಿಲರ್ ಅಭ್ಯರ್ಥಿಗಳು ಮುಂದೆ ಆಗ್ಬೇಕು ಅಂತಿದ್ದೀರಿ, ಇಲ್ಲ ನಮ್ಮ ಹಿರಿಯ ಮುಖಂಡರು ಯಾರಿದ್ದೀರಿ, ಅವರ ವಾರ್ಡ್ ವೈಸು ಅದಕ್ಕೆಲ್ಲರೂ ಕೂಡ ನೀವು ಎಚ್ಚೆತ್ಕೋಬೇಕು. ನಿಮ್ ಓಟಿಗೆ ಒಂದು ಕ್ಷಣದ ಮೇಲೆ ತೊಂದರೆ ಆದ್ರೂ ಕೂಡ ನಾಳೆ ದಿನ ನಮ್ಮ ಹಿರಿಯ ಮುಖಂಡರು ಎಲ್ಲರೂ ಇದ್ದಾರೆ. ಇವತ್ತು ನಮ್ಮ ರಾಜ್ಯದ ಇವತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಇದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳಾದ ನಮ್ಮ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ನಮ್ಮ ಕೆ ಎಸ್ ಮುನಿಯಪ್ಪ ಇದ್ದಾರೆ. ಆ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರುಗಳು, ರಾಜ್ಯ ನಾಯಕರುಗಳು ನಮ್ಮೊಟ್ಟಿಗಿದ್ದಾರೆ. ನಮ್ಗೆ ತೊಂದರೆ ಆಗ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮುಖಂಡರಿಗೆ ಒಂದು ಪಿನ್ನಸ್ ತೊಂದರೆ ಆಗ್ತಿದೆ ಅಂದ್ರೆ ಖಂಡಿತ ಎಲ್ಲರೂ ಕೂಡ ನಿಂತ್ಕೊಳ್ಳೋ ಕೆಲಸ ಮಾಡ್ತೀವಿ ಅನ್ನೋ ಮಾತು ಹೇಳ್ತೀನಿ. ಅದಕ್ಕೆ ಧೈರ್ಯವಾಗಿ ನಾವು ಬರ್ತಾ ಇರುವಂತ ಡೈರಿ ಚುನಾವಣೆಗಳಿರ್ಬೋದು, ಈಗ ಹತ್ತಿರದಲ್ಲೇ ಸದ್ಯದಲ್ಲೇ ಇನ್ನು ಫೆಬ್ರವರಿ ಒಂದನೇ ತಾರೀಕು ಡೈರಿ ಚುನಾವಣೆಲ್ಲೂ ಅಷ್ಟೇನೆ ಬಾರಿ ಗೋಲ್ಮಾಲ್ ಮಾಡ್ತಾ ಇರ್ಲಿ ಇರ್ಲಿ ಇವತ್ತು ನಮ್ಗೆ ಇಲ್ಲಿ ಎಂ ಎಲ್ ಎ ಇಲ್ಲದೆ ಇದ್ರು ಕೂಡ ನಮ್ಮ ನಾಯಕರುಗಳಿದ್ದಾರೆ, ನಮಗೆ ಸರ್ಕಾರ ಇದೆ. ಇವತ್ತು ಬೆಂಗಳೂರು ಇರೋದ್ರಿಂದ ನಾವು ಧೈರ್ಯವಾಗಿ ಎಲೆಕ್ಷನ್ ಎದುರಿಸೋಣ. ಅಧಿಕಾರಿಗಳು ಕೂಡ ಏನು ಅಲ್ಲಿ ಎದುರಿಸಿ ತಮ್ಮ ಕೈಗೊಂಬೆ ಮಾಡ್ಕೊಂಡು ಇಲ್ಲದೆ ಇರೋದನ್ನ ಮಾಡಕ್ ಹೋಗ್ತಾ ಯಾವ್ದು ಎದುರು ಅವಶ್ಯಕತೆ ಇಲ್ಲ. ಯಾವುದೇ ಒಂದು ತೊಂದರೆ ಬಂದ್ರು ನಿಮ್ ಪರವಾಗಿ ನಾನ್ ನಿಂತ್ಕೊಳ್ತೀನಿ, ನಮ್ಮ ನಾಯಕರು ನಿಂತ್ಕೊಳ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಡೈರಿ ಚುನಾವಣೆ, ನಗರಸಭಾ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆಗಳು ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆ ಸದ್ಯದಲ್ಲಿ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಅದನ್ನ ಎದುರಿಸೋದಕ್ಕೆ ನಾವು ಸೈನಿಕರಂತೆ, ಕಾಂಗ್ರೆಸ್ ನ ಕಟ್ಟಾರು ಕಾಂಗ್ರೆಸ್ ನ ಸೈನಿಕರಂತೆ ನಾವೆಲ್ಲರೂ ಕೂಡ ಇವತ್ತಿನಿಂದಾನೆ ಅದನ್ನ ನಾವೆಲ್ಲರೂ ಕಾಯ್ಕೊಳ್ಳೋ ಕೆಲಸ ಮಾಡೋಣ. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಹಿರಿಯರು ಹಾಗೂ
ಈಗಾಗಲೇ ರಾಜ್ಯದ ಉದ್ದಗಲಕ್ಕೂ ನಡೀತಾ ಇದೆ. ಮತ್ತೆ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಮ್ಮ ನಾಯಕರು, ವಿರೋಧ ಪಕ್ಷದ ನಾಯಕರಂತ ರಾಹುಲ್ ಜಿ ಅವರು ಮತ್ತೆ ಮೂವತ್ತನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ನಾವೆಲ್ಲ ಕೂಡ ಜನಕ್ಕೆ ತಿಳಿಸ್ಕೊಡ್ಬೇಕಾಗಿದೆ, ವೋಟ್ ಚೋರಿ ಹೇಗೆ ಮಾಡ್ತಾರೆ, ಇದು ಹೇಗೆ ನಡೀತದೆ ಏನು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೂರು ಲೋಕಸಭಾ ಕ್ಷೇತ್ರದಲ್ಲಿ ಮತ ಕಳುವಾಗಿದೆ. ಒಂದು ವೇಳೆ ಮತ ಕಳುವಾಗದಿದ್ದರೆ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸಮ್ಮಿಶ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿರ್ತಿದ್ರು ಇವತ್ತು. ಇದಕ್ಕೆ ಅವರು ತಂತ್ರ ಮಾಡಿ ಈ ರೀತಿ ಮೋಸದಿಂದ ಹೋದ ಸಾರಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ಅವಕಾಶ ಆಗಬಾರದಂತ ಜನರಿಗೆ ಇದನ್ನು ಪರಿಚಯ ಮಾಡಬೇಕು, ತಿಳಿ ಹೇಳಬೇಕು, ವಾಸ್ತವಾಂಶ ಏನಿದೆ, ಇವರು ಏನು ಮಾಡ್ತಾ ಇದ್ದಾರೆ ಅಂತ ಅರಿವು ಮೂಡಿಸುವಂಥ ಕೆಲಸಕ್ಕೆ ಈ ವೋಟ್ ಚೋರಿ ಅಂದರೆ ಸಹಿ ಸಂಗ್ರಹಣೆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಇವತ್ತು ಬಿಹಾರ್ ಚುನಾವಣೆ ಕೂಡ ಜನ ಮಾತಾಡ್ಬೋದು, ಆದರೆ ಯಾವುದೇ ಒಂದು ಚುನಾವಣೆಯಲ್ಲಿ ಪ್ರಣಾಳಿಕೆ ಹೇಳಿ ಆ ಆ ಪಕ್ಷ ಗೆದ್ದಾಗ ಆ ಕಾರ್ಯಕ್ರಮವನ್ನು ಜಾರಿ ಮಾಡೋದು ಇರೋದಂತೂ ವ್ಯವಸ್ಥೆ. ಚುನಾವಣೆಗೆ ಒಂದು ವಾರಕ್ಕೆ ಮೊದಲು, ಕೋಡ್ ಆಫ್ ಕಂಡಕ್ಟ್ಗೆ ಒಂದು ವಾರಕ್ಕೆ ಮೊದಲು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರ ಅಕೌಂಟ್ಗೆ ಹಣವನ್ನು ಹಾಕ್ತಾರೆ. ಸರ್ಕಾರದ, ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಈ ಹಣವನ್ನು ಹಾಕೋದು ಇದು ನ್ಯಾಯವೇ? ಇದು ಪ್ರಜಾಪ್ರಭುತ್ವ ಇದೆಯಾ? ಸಂವಿಧಾನ ಇದೆಯಾ? ಸಂವಿಧಾನ ಕಗ್ಗೊಲೆಯಾಗಿದೆ. ಇದು ನ್ಯಾಯ ಇಲ್ಲ. ಇದರಲ್ಲಿ ಮೋಸದಿಂದ ಕೂಡ ಬಿಹಾರ್ ಎಲೆಕ್ಷನ್ನ ನಡೆಸಿದ್ದಾರೆ. ಅದಕ್ಕೆ ಜನರಿಗೆ ಮನವರಿಕೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಚಳುವಳಿಯನ್ನು, ಸಹಿ ಸಂಗ್ರಹಣ ಚಳುವಳಿಯನ್ನು ಇವತ್ತು ನಾವು ಕಾರ್ಯಕ್ರಮವನ್ನು ವಿಶೇಷವಾಗಿ ಈ ಒಂದು ತಾಲೂಕಿನಲ್ಲಿ ಶುರು ಮಾಡಿದ್ದೀವಿ. ಇದರ ನೇತೃತ್ವವನ್ನು ರಾಜೀವ್ ಗೌಡರು ವಹಿಸಿದ್ದಾರೆ. ರಾಜೀವ್ ಗೌಡರ ನೇತೃತ್ವದಲ್ಲಿ ಬಹುತೇಕ ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟು ಇವರು ಮಾಡಬೇಕು ಅಂತ ಕೂಡ ನಾನು ಮನವಿ ಮಾಡ್ತೀನಿ. ಯಾಕಂದರೆ ಜನಕ್ಕೆ ಅರಿವು ಮೂಡಿಸೋದು ಇದು ಕೆಲಸ. ಎಲ್ಲಿ ಮೋಸ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು, ಹೇಗೆ ಅಧಿಕಾರ ಇಟ್ಕೊಂಡಿದ್ದಾರೆ ಅಂತೇಳಿಬಿಟ್ಟು ಹೋದ ಸಾರಿ ನೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಇನ್ನು ಅದು ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಒಂದು ವೋಟ್ ಚೋರಿ ವಿಷಯವನ್ನು ಜನರಿಗೆ ಮನವರಿಕೆ ಮಾಡೋ ಕೆಲಸವನ್ನು ಮಾಡೋದಕ್ಕೆ ಇವತ್ತು ವಿಶೇಷವಾಗಿ ಸಾಕಷ್ಟು ಜನ ಲೀಡ್ರ್ಗಳು, ಪ್ರದೇಶ ಕಾಮ್ ಕಾಂಗ್ರೆಸ್ ಕಮಿಟಿಯಿಂದ ಉಪಾಧ್ಯಕ್ಷರು ಕೃಷ್ಣ ಅವರು ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಉದಯ್ ಅವರು ಬಂದಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೇಶವರೆಡ್ಡಿ ಬಂದಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಂತ ಸಹನಾ ಮತ್ತು ಕೃಷ್ಣಾರೆಡ್ಡಿ ಅವರಿದ್ದಾರೆ, ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಇಲ್ಲಿದ್ದಾರೆ. ಮುನೇಗೌಡ ರಾಜೀವಾಗಿ ಎಲ್ಲ ಮುಖಂಡರು ಕೂಡ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮುಖಂಡರೆಲ್ಲ ಇದ್ದಾರೆ.
ಅಭಿಯಾನ ನಮ್ಮ ಎ I C C ಅಧ್ಯಕ್ಷರಾಗಿರುವಂತ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ರು. ಇದ್ರ ಬಗ್ಗೆ ಮಾಹಿತಿಯನ್ನ ನನಗೆ ಪ್ರಪ್ರಥಮವಾಗಿ ಅಭಿಷೇಕ್ ದತ್ ಅವರು ಮೀಟಿಂಗ್ ಕರೆದು ಹೇಳಿದ್ರು. ಪ್ರಪ್ರಥಮವಾಗಿ ಅಭಿಷೇಕ್ ದತ್ ಅವರು ನನಗೆ ಕರೆದ್ಬಿಟ್ಟು ಈ ತರ ಹೇಳಿದ್ರು, ನೋಡಮ್ಮ, ಈ ತರ ಇಬ್ರು ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿದ್ರು, ಈ ತರ ಓಟ್ ಚೋರಿ ಆಗಿದೆ, ನೀವು ನಮ್ಮ ಮತ ಬಾಂಧವರಲ್ಲಿ ಇದರ ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ಬೇಕಂತ. ನಾವು ಫಸ್ಟ್ ಫೇಸ್ ಅಲ್ಲಿ ಆಲ್ರೆಡಿ ಎಂಟು ಸಾವಿರ ಮತಗಳನ್ನ ಮತ ಸಹಿ ಸಂಗ್ರಹಣೆಯನ್ನ ಮಾಡಿ ಕೆ ಪಿ ಸಿ ಸಿಗೆ ಸಬ್ಮಿಟ್ ಮಾಡಿದೀವಿ. ಅದಾದ್ಮೇಲೆ ಏನಾಯ್ತು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತ ಕೇಶವ ರೆಡ್ಡಿ ಅಣ್ಣವ್ರು ಇರ್ಬೋದು, ನಮ್ಮ ಕೆ ಪಿ ಸಿ ಸಿಯಿಂದ ಮಾಹಿತಿ ಬಂತು, ನಾವು ಎಂಟು ಹತ್ತು ಸಾವಿರ ಮಾಡಿದ್ರೆ ಆಗಲ್ಲ, ಒಂದು ಲಕ್ಷ ಒಂದು ಲಕ್ಷ ಸಹಿ ಸಂಗ್ರಹಣೆಯನ್ನ ನಾವು ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ರು. ಆ ಕಾರ್ಯದಲ್ಲಿ ಆಲ್ರೆಡಿ ನಾವು ಬೂತ್ ಕಮಿಟಿಗೆ ಹೇಳ್ಬಿಟ್ಟಿದೀವಿ, ಪ್ರತಿಯೊಂದು ಬೂತಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನನಗೆ ನಂಬಿಕೆ ಇದೆ, ಮೂವತ್ತನೇ ತಾರೀಕು ಒಳಗಡೆ ನಾವು ಒಂದು ಲಕ್ಷಕ್ಕೂ ಹೆಚ್ಚು ಮ ಸಹಿಗಳನ್ನ ಸಂಗ್ರಹಣೆ ಮಾಡ್ತೀವಿ ಈ ಓಟ್ ಚೋರಿ ಬಗ್ಗೆ ಅನ್ನೋದ್ರ ಬಗ್ಗೆ ನನಗೆ ತುಂಬಾ ವಿಶ್ವಾಸ ಇದೆ. ಇವತ್ತೇನಿದೆ ಈ ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ನನಗೆ ಕೆ ಪಿ ಸಿ ಸಿಯಿಂದ ಮಾರ್ಗದರ್ಶನ ಬಂತು. ಕೆ ಪಿ ಸಿ ಸಿ ಮಾರ್ಗದರ್ಶನದಂತೆ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮೆಸೇಜ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ನಡೆಸಿದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಕೆ ಪಿ ಸಿ ಸಿಯ ಇನ್ಚಾರ್ಜ್ ಆಗಿರುವಂತ ಉದಯ್ ಶಂಕರ್ ಅಣ್ಣ ಇರ್ಬೋದು, ಕೃಷ್ಣಂ ಸರ್ ಇರ್ಬೋದು, ನಮ್ಮ ಕೆ ಎಚ್ ಮುನಿಯಪ್ಪಣ್ಣ ಅವ್ರು ಇರ್ಬೋದು, ಹಾಗೂ ನಮ್ಮ ಅಧ್ಯಕ್ಷರಾಗಿರುವಂಥ ಕೇಶವ್ ರೆಡ್ಡಿ ಅಣ್ಣ ಅವ್ರು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಡೆದಿರುವಂಥದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ರಾಜೀವ್ ಗೌಡರನ್ನವರ ಸಾರಥ್ಯದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಗಮಿಸಿರೋ ಎಲ್ಲ ಕಾರ್ಯಕರ್ತರಿಗೂ ತುಂಬ ಧನ್ಯವಾದಗಳು.